ನಮಸ್ಕಾರ ನಿಮಗೆಲ್ಲರಿಗೂ ಸರೋಜಾ ಚಂಗೊಳ್ಳಿಸ್ ಲೀಗಲ್ ಹಬ್ ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ನೀಡುತ್ತಿರುವಂತಹ ಕಾನೂನಿನ ಮಾಹಿತಿ, whether the second wife can entitle for death benefits of deceased husband ಅಂತ. ಮೃತ ನೌಕರನೊಬ್ಬನ ಎರಡನೆಯ ಹೆಂಡತಿ ಮೃತನ ಡೆತ್ ಬೆನಿಫಿಟ್ಗಳನ್ನು, ಮರಣೋತ್ತರವಾಗಿ ಮೃತನಿಗೆ, ಮೃತನ ಕುಟುಂಬಕ್ಕೆ ಸಿಗುವಂತಹ ಬೆನಿಫಿಟ್ಗಳಿಗೆ ಅರ್ಹ ಇದಾಳೋ ಇಲ್ಲವೋ ಅನ್ನೋ ಒಂದು ಮಹತ್ವದ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಂದರೆ ಸಾಮಾನ್ಯವಾಗಿ ಕಾನೂನಿನಲ್ಲಿ ಲೀಗಲಿ ವೆಡ್ಡೆಡ್ ವೈಫ್ ಅಂದರೆ ಕಾನೂನಿನ ಪ್ರಕಾರ ವಿಧಿಬದ್ಧವಾಗಿ ಮದುವೆಯಾದಂತಹ ಹೆಂಡತಿಗೆ ಮಾತ್ರ ಮೃತನ ಆಸ್ತಿಯಲ್ಲಿ PF ಇರ್ಬೋದು, ಫ್ಯಾಮಿಲಿ ಪೆನ್ಷನ್ಗಳಿರ್ಬೋದು, ಮರಣೋತ್ತರವಾಗಿ ಅವನಿಗೆ ಸಿಗುವಂತಹ ಬೆನಿಫಿಟ್ಗಳಿಗೆ ಅರ್ಹರು ಇದ್ದಾರೆ ಅನ್ನೋದು ಸಾಮಾನ್ಯವಾದ ವಿಚಾರ. ಆದರೆ ಎರಡನೆಯ ಹೆಂಡತಿ ಅಂದರೆ ಯಾವುದೋ ಕಾರಣಕ್ಕೆ, ಯಾವುದೋ ಪ್ರಲೋಭನೆಗೆ ಒಳಗಾಗಿ ಇರ್ಬೋದು, ಇಲ್ಲ ಯಾವುದೇ ಒತ್ತಡಕ್ಕೆ ಇರ್ಬೋದು, ಇಲ್ಲವೇ ಆ ವ್ಯಕ್ತಿ ಸ್ವ ಇಚ್ಛೆಯಿಂದ ಮೊದಲ ಹೆಂಡತಿಗೆ ಡೈವರ್ಸ್ ಕೊಡ್ದೇನೆ ಇನ್ನೊಂದು ಮದುವೆಯನ್ನು ಮಾಡಿಕೊಂಡಿದ್ದರೆ ಆಕೆಗೆ ಆತನ ಮರಣಾನಂತರ ಸಿಗಬೇಕಾದ ಸರ್ವಿಸ್ ಬೆನಿಫಿಟ್ಗಳಿಗೆ ಅರ್ಹತೆ ಇದೆ ಅನ್ನೋ ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅಂದರೆ ನ್ಯಾಯಮೂರ್ತಿಗಳಾದ ರವೀಂದ್ರನಾಥ್ ತಿಲ್ಲಾರಿ ಮತ್ತೆ ಕೆ ಮನ್ಮಥರಾವ್ ಅವರು 18/8/2023ರಲ್ಲಿ ಕೊಟ್ಟಂತಹ ತೀರ್ಪು ಸುಪ್ರೀಂ ಕೋರ್ಟ್ ಕೇಸಸ್ ಅಲ್ಲಿ ರಿಪೋರ್ಟ್ ಆಗಿದೆ. ಆಂಧ್ರ ಪ್ರದೇಶದ ರಿವೈಸ್ಡ್ ಪೆನ್ಷನ್ ರೂಲ್ಸ್ 1980ಯನ್ನು ಆಧರಿಸಿ ಕೊಟ್ಟಂತಹ ಈ ತೀರ್ಪು ರಿಪೋರ್ಟ್ ಆಗಿದೆ. ಕೇಸಿನ ಪ್ರಕಾರ ಎರಡನೆಯ ಹೆಂಡತಿ ತನ್ನ ಗಂಡನ ಮರಣೋತ್ತರ ಸರ್ವಿಸ್ ಬೆನಿಫಿಟ್ಗಳಿಗೆ ಅರ್ಹಳು ಎಂಬ ಒಂದು ಮಹತ್ತರವಾದ ತೀರ್ಪು ಬಂದಿದೆ. ಈ ಒಂದು second wife not legally wedded in a strict sense entitled for service benefits of deceased husband ಅನ್ನೋ ಒಂದು ಈ ತೀರ್ಪನ್ನು ಆಧರಿಸಿ ಇದಕ್ಕೆ ಸಂಬಂಧಪಟ್ಟಂತೆ ನೊಂದವರು ಅಂದರೆ ಎರಡನೆಯ ಹೆಂಡತಿ, ಆಕೆ ವಿಧಿಬದ್ಧವಾಗಿ ವಿವಾಹ ಆಗದೇ ಇದ್ದರೂ ಸಹ, ಕಾನೂನಿನ ಪ್ರಕಾರ ಮದುವೆ ಆಗದೇ ಇದ್ದರೂ ಸಹ, ಅವನ ಮರಣ ನಂತರ ಸರ್ವಿಸ್ ಬೆನಿಫಿಟ್ಗಳಿಗೆ ಕಾನೂನಿನಲ್ಲಿಯೂ ಸಹ ಅವಕಾಶ ಇದೆ ಅನ್ನೋ ಮಾಹಿತಿಯನ್ನು ನೀಡ್ತಾ ಇದ್ದೀನಿ.
Friends, ಮೊದಲ ಬಾರಿಗೆ ಸರೋಜ ಚಂಗೊಳ್ಳಿ ಲೀಗಲ್ ಹಬ್ ಚಾನಲ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಎಪಿಸೋಡ್ ಇಷ್ಟ ಆದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ಎಪಿಸೋಡ್ ಅನ್ನ ಮುಗಿಸ್ತಾ ಇದ್ದೀನಿ. Keep watching Saroja Changolli's Legal Hub.